ವಂದನೆಗಳನ್ನು ತಿಳಿಸುತ್ತಾ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಕರ್ನಾಟಕದ ಹಿರಿಮೆ ಮತ್ತು ಗರಿಮೆಯನ್ನು ಸಾರ್ತಕ್ಕಂಥ ನಮ್ಮ ಕನ್ನಡ ನಾಡಿನ ಕವಿವರ್ಯರ ಸಾಲುಗಳನ್ನು ಸ್ಮರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯಾತಿ ಗಣ್ಯರಿಗೂ ಹಾಗೂ ನನ್ನ ಗುರುಮಾತೆಯರಿಗೂ ಮತ್ತು ಗುರುಗಳಿಗೂ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳಿಗೂ ಮತ್ತು ಪಾಲಕರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಕನ್ನಡ ಭಾಷೆ, ಕನ್ನಡ ನೆಲದ ಬಗ್ಗೆ ನಮ್ಮೆಲ್ಲರಿಗೂ ಅಪಾರ ಹೆಮ್ಮೆ ಮತ್ತು ಅಭಿಮಾನ ಹಾಗೂ ಭಕ್ತಿ. ಕನ್ನಡಾಂಬೆಯ ಮಕ್ಕಳಾದ ನಾವು ಕರ್ನಾಟಕದ ಹಿರಿಮೆಯನ್ನು ಎತ್ತಿ ಮೆರೆಯುತ್ತೇವೆ. ಕನ್ನಡ ನಾಡು ಹಲವು ವೈವಿಧ್ಯಗಳ ಬೀಡು. ಇಲ್ಲಿನ ಪ್ರತಿಯೊಂದು ಅಂಶವು ನಮ್ಮಲ್ಲಿ ನಾಡಾಭಿಮಾನ ಹಾಗೂ ರಾಷ್ಟ್ರಾಭಿಮಾನ ಉಕ್ಕುವಂತೆ ಮಾಡುತ್ತದೆ. ಇಂತಹ ಅದ್ಭುತ ನಾಡು ಉದಯವಾಗಲು ಶ್ರಮಿಸಿದವರು ಅನೇಕರು. ಕನ್ನಡ ನಾಡನ್ನು ಏಕೀಕರಣ ಮಾಡಿದ ಕೀರ್ತಿ ಹಲವು ಹೋರಾಟಗಾರರದ್ದು. ಹಾಗಾದರೆ ಕರ್ನಾಟಕದ ಇತಿಹಾಸದ ಏಕೀಕರಣದ ಮೆಲುಕು ಹಾಕುವುದಾದರೆ, ಕರ್ನಾಟಕವು ಒಂದು ರಾಜ್ಯವಾಗಿ ರೂಪುಗೊಳ್ಳುವ ಮೊದಲು ನಾಲ್ಕು ಪ್ರಾಂತ್ಯಗಳಾಗಿ ವಿಭಾಗ ಹೊಂದಿದ್ದವು. ಮೈಸೂರು ಸಂಸ್ಥಾನ, ಮದ್ರಾಸ್ ಸಂಸ್ಥಾನ, ಬಾಂಬೆ ಸಂಸ್ಥಾನ ಹಾಗೂ ಕೊಡಗು ಸಂಸ್ಥಾನ ಅಂತಂದೇಳಿ ನಾಲ್ಕು ಭಾಗಗಳಾಗಿ ವಿಂಗಡಣೆಯಾಗಿತ್ತು. ಈ ನಾಲ್ಕು ಭಾಗಗಳಲ್ಲಿ ಕನ್ನಡ ಭಾಷೆಯನ್ನು ಮಾತಾಡ್ತಕ್ಕಂಥ ಅಗ್ರಗಣ್ಯ ಭಾಷಿಗರು ವಾಸ ಮಾಡ್ತಾ ಇದ್ರು. ಈ ಎಲ್ಲರನ್ನೂ ಒಗ್ಗೂಡಿಸಿ ಪ್ರತ್ಯೇಕ ರಾಜ್ಯ ಮಾಡಬೇಕೆಂದು 1856ರಲ್ಲಿ ಪ್ರತಿಭಟನೆಗಳು ಆರಂಭವಾಗಿದ್ದವು. ಆ ಕಾಲದಲ್ಲೇ ಪ್ರತ್ಯೇಕ ರಾಜ್ಯದ ಕೂಗು ಕೇಳಿದ್ದರೂ ಕರ್ನಾಟಕದ ಏಕೀಕರಣ ಚಳವಳಿಗೆ ಒಂದು ರೂಪ ಬಂದಿದ್ದು ನಮ್ಮ ಆಲೂರು ವೆಂಕಟರಾವ್ ಅವರ ನೇತೃತ್ವದಲ್ಲಿ. 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾದಾಗ ಅದರ ಚಳವಳಿ ತೀವ್ರ ಸ್ವರೂಪ ಪಡೆದದ್ದು ವೆಂಕಟರಾವ್ ಅವರ ಮುಂದಾಳತ್ವದಲ್ಲಿ. ಆಲೂರು ವೆಂಕಟರಾವ್ ಅವರು ಕರ್ನಾಟಕ ಏಕೀಕರಣ ಚಳವಳಿಯಲ್ಲಿ ಪ್ರಮುಖರಾಗಿದ್ದರೂ ಕೂಡ ಅವರೊಂದಿಗೆ ಅನೇಕ ಮಹಾನ್ ನಾಯಕರು ಕೂಡ ಕರ್ನಾಟಕ ರಾಜ್ಯದ ಚಳವಳಿಯಲ್ಲಿ ಭಾಗಿಯಾಗಿದ್ದರು. ಅಂಥವರಲ್ಲಿ ಗುದ್ಲೆಪ್ಪ ಹಳ್ಳಿಕೇರಿ, ಸಿದ್ದಪ್ಪ ಕಾಂಬ್ಳೆ, ಆರ್.ಎಚ್. ದೇಶಪಾಂಡೆ, ರಂಗರಾವ್ ದಿವಾಕರ, ಕೌಜಲಗಿ ಶ್ರೀನಿವಾಸರಾವ್, ಶ್ರೀನಿವಾಸರಾವ್ ಮಂಗಳವೇದೆ, ಎ.ಜೆ. ದೊಡ್ಡಮೇಟಿ, ಕೆಂಗಲ್ ಹನುಮಂತಯ್ಯ, ಗೋರೂರು ರಾಮಸ್ವಾಮಿ ಅಯ್ಯಂಗಾರರು, ಎಚ್. ಮರಿಯಪ್ಪ, ಸುಬ್ರಹ್ಮಣ್ಯ ಸ್ವಾಮಿ ಅಯ್ಯಂಗಾರ್, ಎಸ್. ನಿಜಯ್ಯಪ್ಪ, ಟಿ. ಚೆನ್ನಯ್ಯ, ವೀರನಗೌಡ, ಎಚ್.ಸಿ. ದಾಸಪ್ಪ, ಎಚ್. ಸಿದ್ದಯ್ಯ, ಕೆ.ಆರ್. ಕಾರಂತ್, ಬಿ.ಎಸ್. ಕಕ್ಕಿಲಾಯ, ಬಿ.ವಿ. ಕಕ್ಕಿಲಾಯ ಮತ್ತು ಆ.ನ. ಕೃಷ್ಣರಾಯರು ಮೊದಲಾದವರು ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿ ಕನ್ನಡ ಭಾಷಿಗರ ರಾಜ್ಯ ಕರ್ನಾಟಕವಾಗಿ ರೂಪುಗೊಳ್ಳಲು ಶ್ರಮಿಸಿದರು.
ಇದರ ಮುಂದಿನ ಭಾಗವಾಗಿ ಅಧಿವೇಶನ ಹಮ್ಮಿಕೊಳ್ಳಲಾಗಿತ್ತು. ಆ ಅಧಿವೇಶನದ ಅಧ್ಯಕ್ಷತೆಯನ್ನು ನಮ್ಮ ಮಹಾತ್ಮ ಗಾಂಧೀಜಿಯವರು ವಹಿಸಿಕೊಂಡಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧೀನದಲ್ಲಿ ಈ ಐತಿಹಾಸಿಕ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಸಮಾವೇಶದಲ್ಲಿ ಎಲ್ಲಾ ಭಾಗದ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಅಂದ್ರೆ ನಾಲ್ಕು ಭಾಗಗಳಿದ್ವು. ಒಂದು ಮದ್ರಾಸ್ ಪ್ರಾಂತ್ಯ, ಒಂದು ಮೈಸೂರು ಪ್ರಾಂತ್ಯ, ಒಂದು ಮುಂಬೈ ಪ್ರಾಂತ್ಯ ಮತ್ತು ಕೊಡಗು ಪ್ರಾಂತ್ಯ. ಎಲ್ಲಾ ಭಾಗಗಳಿಂದ ಅನೇಕ ಕನ್ನಡಿಗರು ಭಾಗವಹಿಸಿದ್ರು. ಇದೇ ವೇದಿಕೆಯಲ್ಲಿ ಕರ್ನಾಟಕ ಏಕೀಕರಣ ಸಮ್ಮೇಳನವನ್ನು ಕೂಡ ಆಯೋಜಿಸಲಾಗಿತ್ತು. ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಮ್ಮ ಸಿದ್ದಪ್ಪ ಕಾಂಬ್ಳೆಯವರು ವಹಿಸಿಕೊಂಡಿದ್ದರು. ಈ ಸಮ್ಮೇಳನದ ಕರ್ನಾಟಕ ಪ್ರಮುಖರು, ಲೇಖಕರು, ಕವಿಗಳು ಮತ್ತು ಬುದ್ಧಿಜೀವಿಗಳು ಎಲ್ಲರೂ ಕೂಡ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ ನಮ್ಮ ಏಕೀಕರಣಕ್ಕಾಗಿ ಒಂದು ಸಭೆಯನ್ನು ಕರೆದಿದ್ದರು. ಈ ಒಂದು ಸಮ್ಮೇಳನದಲ್ಲಿ ಹುಯಿಲ್ಗೋಳ ನಾರಾಯಣರಾಯರವರು ಬರೆದಿರ್ತಕ್ಕಂಥ "ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು" ಎಂಬ ಹಾಡನ್ನು ಈ ವೇದಿಕೆಯ ಮೇಲೆ ಮೊದಲ ಬಾರಿಗೆ ಹಾಡುವುದರ ಮೂಲಕ ಕನ್ನಡದ ಕಿಚ್ಚನ್ನು ಹಚ್ಚಿದರು. ನಂತರ 1953ರಲ್ಲಿ ಹೈದರಾಬಾದ್ನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಆಂಧ್ರ ಪ್ರದೇಶದ ರಚನೆಯ ಪರವಾಗಿ ನಿರ್ಣಯವನ್ನು ಅಂಗೀಕರಿಸಲಾಯಿತು. ಆದರೆ ಕರ್ನಾಟಕಕ್ಕೆ ಇಷ್ಟೆಲ್ಲ ಹೋರಾಟ ಮಾಡಿದರೂ ಕೂಡ ಪ್ರತ್ಯೇಕ ರಾಜ್ಯದ ನಿರ್ಣಯವನ್ನು ಆ ಸಭೆಯಲ್ಲಿ ಅಂಗೀಕಾರ ಮಾಡದಿದ್ದಾಗ, ಅನೇಕ ಮಹಾನ್ ನಾಯಕರು ಹೋರಾಟಕ್ಕೆ ಇಳಿಯುವುದಕ್ಕಿಂತ ಮುಂಚೆ, ಯಾಕೆ ಹೋರಾಟಕ್ಕೆ ಇಳಿದ್ರು ಅಂದ್ರೆ, ನಮ್ಮ ಕನ್ನಡ ಭಾಷೆಗೆ 2500 ವರ್ಷಗಳ ಇತಿಹಾಸ ಇದ್ರೂ ಕೂಡ ಕರ್ನಾಟಕ ಎಂಬ ಹೆಸರಿನ ಪದ ಬಳಕೆ ಪ್ರಪ್ರಥಮವಾಗಿ ಮಹಾಭಾರತದಲ್ಲಿ ಕಂಡು ಬಂದಿದೆ. ಪ್ರಾಚೀನ ಕಾಲದಲ್ಲಿ ಕರ್ನಾಟಕವನ್ನು ಕರುನಾಡು, ಅಂದ್ರೆ ಕಪ್ಪು ಮಣ್ಣಿನ ನಾಡು ಅಂತಂದೇಳಿ ಕರಿತಾ ಇದ್ರು. ನೃಪತುಂಗನ ಆಸ್ಥಾನದ ಕವಿಯಾಗಿದ್ದ ಶ್ರೀ ವಿಜಯ ತನ್ನ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ವಿಸ್ತರಿಸುತ್ತೆ ಎಂದು ಬರೆಯಲಾಗಿದೆ. ಇಷ್ಟೆಲ್ಲ ನಮ್ಮ ಕನ್ನಡ ಭಾಷೆ ಹಾಗೂ ನಾಡಿಗೆ ಇತಿಹಾಸವಿದ್ದರೂ ರಾಜ್ಯ ರಚನೆಗೆ ಅಂಗೀಕಾರ ನೀಡದಿದ್ದಾಗ ನಮ್ಮ ಬಾಂಬೆ ಪ್ರಾಂತ್ಯದ ಹಿರಿಯ ನಾಯಕ, ಹಿರಿಯ ಕಾಂಗ್ರೆಸ್ ನಾಯಕ, ಬಾಂಬೆ ವಿಧಾನಸಭಾ ಸದಸ್ಯರಾಗಿರ್ತಕ್ಕಂಥ ಎ.ಜೆ. ದೊಡ್ಡಮೇಟಿಯವರು ತಕ್ಷಣವೇ ತಮ್ಮ ಪುರುಷರು ಭಾಗವಹಿಸಿ ವ್ಯಾಪಕ ಬೆಂಬಲವನ್ನು ಸೂಚಿಸಿದರು. ನಂತರ ಇದೇ ಒಂದು ಉಪವಾಸ ಸತ್ಯಾಗ್ರಹದ ಅಂಗವಾಗಿ ಹುಬ್ಬಳ್ಳಿಯಲ್ಲಿ ಅನೇಕರನ್ನು ಬಂಧಿಸಲಾಯಿತು ಮತ್ತು ಅವರಿಗೆ ಹಿಂಸೆಯನ್ನು ನೀಡಲಾಯಿತು. ಹೀಗೆ ಎಲ್ಲ ಹೋರಾಟಗಳು, ಹೋರಾಟಗಾರರ ಶ್ರಮದ ಫಲವಾಗಿ ಮೈಸೂರು ರಾಜ್ಯ, ಅಂದರೆ ಇಂದಿನ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಲು ಅಂಗೀಕರಿಸಲಾಯಿತು. ಇಷ್ಟೆಲ್ಲ ಹೋರಾಟಗಳಾದ ಮೇಲೆ ನಮ್ಮ ಕರ್ನಾಟಕ ರಾಜ್ಯವನ್ನ ಭಾಷಾವಾರು ಪ್ರಾಂತ್ಯವನ್ನಾಗಿ ವಿಂಗಡಣೆ ಮಾಡಿದಾಗ ನಮಗೆ ಅವಾಗ ಅಂಗೀಕಾರವನ್ನ ನೀಡಲಾಯಿತು. ಆದರೂ ಮೈಸೂರು ರಾಜ್ಯದ ಅನೇಕ ಭಾಗಗಳು, ಅಂದರೆ ಅನೇಕ ಕನ್ನಡ ಭಾಗಗಳು ಕೂಡ ಹೊರಗಿಟ್ಟು ನಮಗೆ ಅಂಗೀಕಾರವನ್ನು ಕೊಟ್ಟರು. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಕಾಸರಗೋಡು ಎಂಬ ಒಂದು ಗ್ರಾಮವನ್ನ ನಮ್ಮ ಮೈಸೂರು ಪ್ರಾಂತ್ಯ ಭಾಗದಿಂದ, ನಮ್ಮ ಮೈಸೂರು ರಾಜ್ಯದ ಭಾಗದಿಂದ ಹೊರಗಿಟ್ಟಾಗ, ಯಾಕಂದ್ರೆ ಅದು ನಮ್ಮ ಈ ಒಂದು ಕರ್ನಾಟಕ ಏಕೀಕರಣ ಚಳವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಒಂದು ಗ್ರಾಮ ಅದು. ಅಲ್ಲಿ ಕನ್ನಡ ಮಾತನಾಡುವವರ ಕರ್ನಾಟಕ ರಾಜ್ಯ ಉದಯವಾಯಿತು. 1956 ನವೆಂಬರ್ 1ರಂದು ಕರ್ನಾಟಕ ರಾಜ್ಯ ಉದಯವಾಯಿತು. ಅದು ಮೈಸೂರು ರಾಜ್ಯ ಎಂದು ನಾಮಕರಣವಾಯಿತು. ನಂತರ ನವೆಂಬರ್ 1, 1973ರಂದು ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ದೇವರಾಜ್ ಅರಸುರವರು ಕೇವಲ ಒಂದು ಪ್ರಾಂತ್ಯದ ಭಾಗಕ್ಕೆ ಮಾತ್ರ ಸೀಮಿತವಾಗಿರದೆ ಇಡೀ ನಮ್ಮ ಅಖಂಡ ಭಾಗವನ್ನು ಕನ್ನಡ ಮಾತನಾಡ್ತಾ ಇದ್ದಾರೆ, ಅದಕ್ಕಾಗಿ ನಾವು ಕರ್ನಾಟಕ ಎಂದು ನಾಮಕರಣ ಮಾಡೋಣ ಅಂತ ಹೇಳ್ತಾ 1973 ನವೆಂಬರ್ 1ರಂದು ಕರ್ನಾಟಕ ಎಂದು ನಾಮಕರಣ ಮಾಡಿ, ಅಂದಿನಿಂದ ನಾವು ಕನ್ನಡಿಗರು, ಕನ್ನಡ ಭಾಷಿಗರು, ಕರ್ನಾಟಕದವರು ಎಂದು ನಾವು ಹೆಮ್ಮೆಯಿಂದ ಹೇಳಲು ಪ್ರಾರಂಭಿಸಿದೆವು. ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯೋತ್ಸವ ಎಂದು ನಾವು ಕೂಡ ಈಗ ಇಲ್ಲಿ 1956ರಿಂದ ಹಿಡಿದು ಕೂಡ ನಾವು ಇಲ್ಲಿವರೆಗೂ ಕೂಡ ನಾವು ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಅಂತಂದೇಳಿ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಆಚರಣೆಯನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ, ಇಷ್ಟೊತ್ತು ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ, ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳಿಗೂ, ಪಾಲಕರಿಗೂ ಹಾಗೂ ನಮ್ಮ ಗುರುಮಾತೆಯರಿಗೂ ಮತ್ತು ಗುರುಗಳಿಗೂ ವಂದಿಸುತ್ತಾ ಈ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಕನ್ನಡಾಂಬೆ, ಜೈ ಕನ್ನಡ, ಜೈ ಕನ್ನಡ, ಜೈ ಕನ್ನಡ. ಧನ್ಯವಾದಗಳು.